SRI GURUCHARITHRAE ADHYAYA 8. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಶ್ರೀಪಾದ ಶ್ರೀ ವಲ್ಲಭರು ಆನಂತರ ಎಲ್ಲಿದ್ದರೋ ಆ ಕಥೆಯನ್ನು ವಿವರಿಸಬೇಕೆಂದು ಕೇಳಿಕೊಳ್ಳಲು ಸಿದ್ಧರು ಈ ರೀತಿ ಹೇಳಿದರು. ನಾಮಧಾರಕ ಶ್ರೀಪಾದ ಸ್ವಾಮಿಯವರು ಗೋಕರ್ಣದಿಂದ ಹೊರಟು ಶ್ರೀಶೈಲಕ್ಕೆ ಹೋಗಿ ಅಲ್ಲಿ 4 ತಿಂಗಳಿದ್ದು ಚಾತುರ್ಮಾಸ ಮಾಡಿದರು. ಭಕ್ತರನ್ನು ಅನುಗ್ರಹಿಸಿದರು. ನಂತರ ಕೃಷ್ಣ ಭೀಮಾ ಸಂಗಮ ಸ್ಥಾನವಾದ ನಿವೃತ್ತಿ ಸಂಗಮವನ್ನು ಸೇರಿ ಅಲ್ಲಿ ಸ್ನಾನವನ್ನಾಚರಿಸಿ ಕೃಷ್ಣಾ ನದಿ ಮಧ್ಯದಲ್ಲಿರುವ ಕುರುವಪುರ ದ್ವೀಪಕ್ಕೆ ಸೇರಿಕೊಂಡರು. ಅಲ್ಲಿ 12 ಸಂವತ್ಸರಗಳು ತಪಸ್ಸು ಮಾಡಿದರು. ಅದಕ್ಕೆ ಮೊದಲು ಕುರು ಮಹಾರಾಜ ಹಾಗೂ ಕಾಶ್ಯಪ ಪ್ರಜಾಪತಿಯವರ ತಪೋಭೂಮಿ. ಆ ಕ್ಷೇತ್ರವನ್ನು ಇನ್ನಷ್ಟು ಶಕ್ತಿವಂತವಾಗಿ ಮಾಡಿದರು. ಕೃಷ್ಣಾ ನದಿಗೆ ಉತ್ತರ ದಡದಲ್ಲಿರುವ ಒಂದು ದೊಡ್ಡ ಶಿಲೆಯ ಮೇಲೆ ಅವರು ನಿತ್ಯ ಸೂರ್ಯ ನಮಸ್ಕಾರಗಳನ್ನು ಮಾಡುತ್ತಿದ್ದರು. ಅದರ ಮೇಲೆ ಈಗಲೂ ಆ ಗುರುತುಗಳಿವೆ. ಅಲ್ಲೇ ಒಬ್ಬ ಮೂರ್ಖ ಬಾಲಕ ಮತ್ತು ತಾಯಿಯು ಆತ್ಮಹತ್ಯೆಯ ಪ್ರಯತ್ನ ಮಾಡಲು ಶ್ರೀಪಾದ ಸ್ವಾಮಿಯವರು ಅವರನ್ನು ಅದರಿಂದ ತಪ್ಪಿಸಿ ಆದರಿಸಿ ಆತನ ತಲೆಯ ಮೇಲೆ ತಮ್ಮ ಹಸ್ತವನ್ನಿಟ್ಟು ಓಂಕಾರವನ್ನುಚ್ಚರಿಸಿದೊಡನೆಯೇ ಆತನು ಸಕಲ ವೇದ ಪಾರಂಗತನಾದನು. ಆತನ ತಾಯಿಯ ಕೈಯಲ್ಲಿ ಪ್ರತಿನಿತ್ಯ ಅಲ್ಲೇ ಪ್ರದೋಷ ಸಮಯದಲ್ಲಿ ಶಿವಪೂಜೆ ಮಾಡಿಸಿದರು. ಆಕೆ ಪೂಜಿಸಿದ ಶಿವಲಿಂಗವು ಈಗಲೂ ಅಲ್ಲಿ ದರ್ಶನವೀಯುತ್ತಿದೆ. ಆ ತಾಯಿಯ ಕೋರಿಕೆಯಂತೆ ಪ್ರದೋಷ ವ್ರತ ಪ್ರಭಾವವನ್ನೀ ರೀತಿ ಬೋಧಿಸಿದರು. ಉಜ್ಜಯನಿ ನಗರದ ರಾಜ ಚಂದ್ರಸೇನ ಹಾಗೂ ಆತನ ಸ್ನೇಹಿತನು ಈ ವ್ರತವನ್ನು ಮಾಡುತ್ತಿದ್ದರೆ ಇದನ್ನು ನೋಡಿ ಆ ಪಟ್ಟಣದಲ್ಲಿನ ಗೋಪಾಲರೂ ಸಹ ಪ್ರದೋಷ ಪೂಜೆಯನ್ನು ಮಾಡುತ್ತಿದ್ದರು. ಅವರ ತಾಯಿಯರು ಆ ಪೂಜೆಗೆ ತೊಂದರೆ ಮಾಡಿದರು. ಆಗ ಒಬ್ಬ ಬಾಲಕನು ಶಿವನನ್ನು ಪ್ರಾರ್ಥಿಸುತ್ತಾ ಕ್ಷಮಾಪಣೆ ಕೇಳಿದನು. ಆತನ ಭಕ್ತಿಗೆ ಮೆಚ್ಚಿ ಶಿವನು ಅಲ್ಲಿ ಪ್ರತ್ಯಕ್ಷನಾಗಲು ಆ ಬೆಳಕು ರಾಜನ ಮೇಲೆ ದಂಡೆತ್ತಿ ಬಂದಿದ್ದ ಶತ್ರು ರಾಜರಿಗೆ ಭಯವುಂಟು ಮಾಡಿತು. ಅವರೆಲ್ಲರೂ ರಾಜನೊಡನೆ ಸಂಧಿ ಮಾಡಿಕೊಂಡರೆಂದು ತಿಳಿಸಿ ಪ್ರದೋಷ ಪೂಜೆಯ ಮೂಲಕ ಎಲ್ಲಾ ಕೋರಿಕೆಗಳು ಈಡೇರುವುದೆಂದು ತಿಳಿಸಿದರು. ಶತ್ರುಗಳು ಮಿತ್ರರಾಗುವರೆಂದು ಹೇಳಿದರು. ಆಗ ಅಂಬಿಕೆ ಮಾತೆಯು, ಸ್ವಾಮಿ, ಬರುವ ಜನ್ಮದಲ್ಲಿ ನಿನ್ನಂತಹ ಮಗನು ಹುಟ್ಟಬೇಕೆಂದು ಬೇಡಲು ತಥಾಸ್ತು ಎಂದು ವರವಿತ್ತರು. ಸಕಾಲದಲ್ಲಿ ಕುರುವಪುರದಲ್ಲಿ ಅಂತರ್ಧಾನರಾಗಿ ಶ್ರೀಪಾದರು ಆಕೆಯ ಬೇಡಿಕೆಯನ್ನು ಈಡೇರಿಸಿದರು. ಆ ವಾಗ್ದಾನವನ್ನು ಪುರಸ್ಕರಿಸಿ ಮರುಜನ್ಮದಲ್ಲಿ ಅಂಬಿಕೆಯು ಕರಂಜಾನಗರದಲ್ಲಿ ಅಂಬಾ ಎಂಬ ಹೆಸರಿನಲ್ಲಿ ಗೃಹಿಣಿಯಾಗಿರಲು ಆಕೆಯ ಗರ್ಭದಲ್ಲಿ ಜನಿಸಿದರೆಂದು ಸಿದ್ಧರು ತಿಳಿಸಿದರು. ನಿವೃತ್ತಿ ಸಂಗಮದಲ್ಲಿ ಸ್ನಾನ ಮಾಡಿ ಪವಿತ್ರೀಕರಿಸಿದ ಪ್ರದೇಶದಲ್ಲಿ ಶ್ರೀಪಾದರ ಆದೇಶದಿಂದ ಶ್ರೀ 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 ವಿಠಲಾನಂದ ಸರಸ್ವತಿ ಮಹಾರಾಜ್ರವರು ಶ್ರೀ ದತ್ತ ಭೀಮೇಶ್ವರ ದೇವಸ್ಥಾನವನ್ನು ಕಟ್ಟಿಸಿರುತ್ತಾರೆ. ಶ್ರೀಪಾದರು ಸೂರ್ಯ ನಮಸ್ಕಾರಗಳನ್ನು ಮಾಡಿ ಪವಿತ್ರೀಕರಿಸಿದ ಭಾಸ್ಕರ ಬಂಡೆಯ ಮೇಲೆ ಶ್ರೀಪಾದರ ಆಕಾರವನ್ನೂ ನೋಡಬಹುದಾಗಿದೆ. ಇದು ಶ್ರೀಪಾದ ಶ್ರೀ ವಲ್ಲಭಾಪುರವೆಂಬ ಹೆಸರಿನಿಂದ ಮಹಿಮಾನ್ವಿತವಾದ ದತ್ತಕ್ಷೇತ್ರವಾಗಿ ನಿರ್ಮಿತವಾಗಿದೆ. ಅಂಬಿಕಾ ಮಾತೆಯು ಪೂಜಿಸಿದ ಶಿವಲಿಂಗವನ್ನು ಹಾಗೂ ಭಾಸ್ಕರ ಬಂಡೆಯನ್ನು ಶ್ರೀಪಾದ ಶ್ರೀ ವಲ್ಲಭಪುರದಲ್ಲಿ ದರ್ಶಿಸಬಹುದು. ಇಲ್ಲಿಗೆ 8ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.